ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನಮ್ಮ stock market ಮ್ಯಾಗ Morgan Stanley ಅವ್ರದ್ದು ಒಂದ ರಿಪೋರ್ಟ್ ಬಂದೈತಿ. ಆ ರಿಪೋರ್ಟ್ನಾಗ ಏನು ಹೇಳ್ಯಾರಂತಂದ್ರ, Sensex 70,000ದಿಂದ ಇದ ವರ್ಷನ್ಯಾಗ 1 ಲಕ್ಷದ ಮ್ಯಾಗ ಹೋಗ್ಬೋದಂತ ಹೇಳ್ಯಾರ. ಒಂದ ವರ್ಷನಾಗ 45%ಕ್ಕಿಂತನೂ ಹೆಚ್ಚು ರಿಟರ್ನ್ ಕೊಡ್ಬೋದು ನಮ್ಮ Sensex ಅಂತ Morgan Stanley ಅವ್ರದ್ದು ಇದು ರಿಪೋರ್ಟ್ ಹೇಳತೈತಿ. ನಾನು ಇವತ್ತಿನ ಈ ವಿಡಿಯೋನಾಗ ಇದ ರಿಪೋರ್ಟ್ ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋನು. ವೀಕ್ಷಕರೇ, ಫಸ್ಟ್ ನಾವು Morgan Stanley ಕಂಪ್ನಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಇದ 1935ನಾಗ ಎಸ್ಟಾಬ್ಲಿಷ್ ಆಗಿತ್ತ. ಇದ ಮೇನ್ ಕೆಲಸ ಏನಂತಂದ್ರ ವೀಕ್ಷಕರೇ, ಇವರ ಸ್ಟಾಕ್ ಮಾರ್ಕೆಟ್ಗಳ್ನಾಗ ಮತ್ತು ಹಲವಾರು ಅಸೆಟ್ ಕ್ಲಾಸ್ಗಳ್ನಾಗ ಇನ್ವೆಸ್ಟ್ ಮಾಡ್ತಾರ ಮತ್ತು ಇದು ಒಂದು ರಿಸರ್ಚ್ ಫರ್ಮ್ ಐತಿ. ವೀಕ್ಷಕರೇ, ನೋಡ್ಬೋದ, ಈ ಕಂಪ್ನಿ ಜಗತ್ತದ ಎಲ್ಲಾ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಅಂತಂದ್ರೆ ಕ್ಯಾಪಿಟಲ್ ಮಾರ್ಕೆಟ್ ಬಗ್ಗೆ ತಮ್ಮದ ರಿಪೋರ್ಟ್ಗಳನ್ನ ಬಿಡ್ತಾರ. ಮತ್ತು ಇವ್ರ ರಿಪೋರ್ಟ್ಗಳ ಭಾಳ ಫೇಮಸ್ ಇದಾವೆ ವೀಕ್ಷಕರೇ, ಮತ್ತು ಭಾಳ ಇನ್ವೆಸ್ಟರ್ ಇವ್ರ ರಿಪೋರ್ಟ್ ಮ್ಯಾಗ ನಂಬುತ್ತಾರನು. ಈಗ ಬಾರಿ ವೀಕ್ಷಕರೇ, ಸದ್ಯದ ಮಾರ್ಕೆಟ್ ಕಂಡೀಷನ್ ಯಾವ ಥರ ಐತಂತ ತಿಳ್ಕೊಳ್ಳೋಣ ನಮ್ಮ ಸ್ಟಾಕ್ ಮಾರ್ಕೆಟದ. ಒಮ್ಮೆಗ Morgan Stanley ಅವ್ರದ್ದು ಏನು ವ್ಯೂ ಐತಂತ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಸದ್ಯ ನಮ್ಮ stock market ಕರೆಂಟ್ ಪರಿಸ್ಥಿತಿ ಅಷ್ಟು ಸರಿ ಇಲ್ಲ. ನೋಡ್ಬೋದ, Sensex ಮತ್ತು ನಿಫ್ಟಿ 14ರಿಂದ 15% ಡೌನ್ ಇದಾವ ಅದ್ರದ್ದು ಆಲ್ ಟೈಮ್ ಹೈದಿಂದ. FIIs selling continue 6-7 ತಿಂಗಳಾತ ಸ್ಟಾರ್ಟನ ಐತಿ. ರುಪೀಸ್ ಕಂಟಿನ್ಯೂ ವೀಕ್ ಹಾಕೊಂತನ ಬರಾತೈತಿ. ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ್ ಧಮ್ಕಿ ಡೈಲಿ ವೀಕ್ಷಕರೇ ಬರಾತಾವನ. ಅಂತಂದ್ರ ಸದ್ಯ ಪರಿಸ್ಥಿತಿ ನೋಡ್ರಿ ನಮ್ಮ stock market ಸರಿ ಇಲ್ಲ. ಇದೇನ್ 3 ತಿಂಗಳಾತ್ ವೀಕ್ಷಕರೇ, ಈಗ 2025 ಸ್ಟಾರ್ಟ್ ಆಗಿ 3 ತಿಂಗಳಾತ. ಈ 3 ತಿಂಗಳನ್ಯಾಗ ನಮ್ಮ stock market ಕಂಡೀಷನ್ ಅಷ್ಟ ಸರಿ ಇಲ್ಲ. ಬಟ್ ಈಗ ಏನಾಗ್ಬೋದ, 9 ತಿಂಗಳನ್ಯಾಗ Sensex 1 ಲಕ್ಷ ಹೋಗ್ಬೋದಂತ Morgan Stanley ಅವ್ರಿಗೆ ಅನ್ಸಾತೈತಂತ ಅದ್ರ ಬಗ್ಗೆ ಈಗ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, Sensex 1 ಲಕ್ಷ ಹೋಗ್ತೈತಂತ ಎದಕ್ಕೆ ಅನ್ಸಾತೈತಿ Morgan Stanley ಅವ್ರದಂತ ಈಗ ತಿಳ್ಕೊಳ್ಳೋಣ. ಒನ್ ಬೈ ಒನ್ ಡೀಟೇಲ್ದಾಗ ಕೇಳ್ರಿ ವೀಕ್ಷಕರೇ. ಒಂದೇದು ಏನಂತಂದ್ರ, ಸೆಪ್ಟೆಂಬರ್ದಿಂದ 2024 ಸೆಪ್ಟೆಂಬರ್ದಿಂದ ಏನ್ ಮಾರ್ಕೆಟ್ ಈಗಿನ ತನಕ ಬಿದ್ದೈತ್ಲ ರೀ. ಈಗ ವೀಕ್ಷಕರೇ, ಸ್ಟಾಕ್ದ ವ್ಯಾಲ್ಯೂಯೇಷನ್ ಭಾಳ ಅಟ್ರಾಕ್ಟಿವ್ ಅನ್ಸಾತವಂತವ್ರಗ. ಕೋವಿಡ್ ಆಗಾನ ಏನ್ ಸ್ಟಾಕ್ದ ವ್ಯಾಲ್ಯೂಯೇಷನ್ ಕಡಿಮೆನ್ಯಾಗ ಸಿಗಾತಿದ್ದು ಆದ್ ವೀಕ್ಷಕರೇ ಈಗನ ಸಿಗಾತೈತಿ. 2020ರದೇನು ಕ್ರ್ಯಾಶ್ ಬಂದಿತ್ತು ವೀಕ್ಷಕರೇ ಕೋವಿಡ್ನ್ಯಾಗ, ಅವಾಗೇನು ಸ್ಟಾಕ್ದ ವ್ಯಾಲ್ಯೂಯೇಷನ್ ಕಡಿಮೆನ್ಯಾಗ ಸಿಗಾತಿದ್ದು, ಅವಾಗಿಂದ ಹಿಡಿದ್ರ ಈಗನ ವೀಕ್ಷಕರೇ ಅದ ರೇಂಜಿನ್ಯಾಗ ಸಿಗಾತೈತಂತ Morgan Stanley ಅವ್ರದ್ದು ಹೇಳತ್ತಾರ. ಅಂತಂದ್ರ ವೀಕ್ಷಕರೇ, ಸರಳವಾಗಿ ನಾವು ತಿಳ್ಕೊಬೇಕಂತಂದ್ರ ವ್ಯಾಲ್ಯೂಯೇಷನ್ ಭಾಳ ಕಡಿಮೆ ಆಗ್ಯಾವ ಸ್ಟಾಕ್ಗಳದಂತ Morgan Stanley ಅವ್ರಿಗೆ ಅನ್ಸಾತೈತಿ. ಎರಡನೇ ರೀಸನ್ ಏನಂದ್ರ ವೀಕ್ಷಕರೇ, ದೇಶದ ಕನ್ಸಂಪ್ಷನ್ ಹೆಚ್ಚಾಗೋ ಚಾನ್ಸಸ್ ಭಾಳ ಹೆಚ್ಚೈತಿ ಅಂತ ಇವ್ರದ್ದು ಅನುಮಾನವನ್ನ ಹಚ್ಚಾರ ವೀಕ್ಷಕರೇ. ದೇಶನಾಗ ಕನ್ಸಂಪ್ಷನ್ ಭಾಳ ಹೆಚ್ಚಾಗ್ತೈತಿ. ಕನ್ಸಂಪ್ಷನ್ ಹೆಚ್ಚಾದ್ರ ವೀಕ್ಷಕರೇ, ಆಟೋಮೆಟಿಕ್ ಕಂಪ್ನಿಗಳದ ಅರ್ನಿಂಗ್ಸ್ ಚಲೋ ಬರ್ತಾವ. ಕಂಪ್ನಿಗಳದ ಅರ್ನಿಂಗ್ಸ್ ಚಲೋ ಬಂತಂದ್ರ Sensex 70,000ದಿಂದ 1 ಲಕ್ಷ ಟಚ್ ಆಗ್ತೈತೆ ಅಂತ Morgan Stanleyಗೆ ಅನಿಸ್ತೈತಿ.
ಕನ್ಸಂಪ್ಷನ್ ಯಾಕೆ ಹೆಚ್ಚಾಗ್ತೈತಿ ಅಂತನೂ ಅವ್ರು ಹೇಳ್ಯಾರ. ಅದ್ರ ಬಗ್ಗೆ ತಿಳ್ಕೊಳ್ಳೋಣ ವೀಕ್ಷಕರೇ. 2025ರದೇನಿದ್ ಬಜೆಟ್ ಇತ್ತ, ಈ ಬಜೆಟ್ನಾಗ 12 ಲಕ್ಷ ಇನ್ಕಮ್ ಇರೋ ತನಕ ಯಾರಿಗೂ ಏನೂ ಟ್ಯಾಕ್ಸ್ ಇಲ್ಲ ಅಂತ ಗೌರ್ಮೆಂಟ್ ಹೇಳ್ಬಿಟ್ರು ವೀಕ್ಷಕರೇ. ಅದ ಕಾರಣ ಜನರ ಕಡೆ ರೊಕ್ಕ ಉಳಿತೈತಿ, ಅದ ರೊಕ್ಕದ್ಲೆ ಕನ್ಸಂಪ್ಷನ್ ಹೆಚ್ಚಾಗ್ತೈತಿ. ಕನ್ಸಂಪ್ಷನ್ ಹೆಚ್ಚಾತಂದ್ರ ಕಂಪ್ನಿಗಳಿಗೆ ಲಾಭ ಹೆಚ್ಚಾಗ್ತೈತಿ. ಕಂಪ್ನಿಗಳಿಗೆ ಲಾಭ ಹೆಚ್ಚಾತಂತಂದ್ರ ಕಂಪ್ನಿಗಳದ ಅರ್ನಿಂಗ್ಸ್ ಚಲೋ ಬರ್ತೈತಿ. ಕಂಪ್ನಿಗಳದ ಅರ್ನಿಂಗ್ಸ್ ಏನ್ರೆ ಚಲೋ ಬಂತಂದ್ರ ಕಂಪ್ನಿದ ಸ್ಟಾಕ್ ಏರ್ತೈತಿ. ಇದ ವೀಕ್ಷಕರೇ Morgan Stanley ಅವ್ರದ ಲಾಜಿಕ್. ಮತ್ತೊಂದು ಏನ್ ಹೇಳ್ಯಾರಂದ್ರ ವೀಕ್ಷಕರೇ, ಗೋರ್ಮೆಂಟ್ದ ಕನ್ಸಂಪ್ಷನ್ ಹೆಚ್ಚಾಗ್ತೈತಿ ಅಂತ ಹೇಳ್ಯಾರ. ಗೌರ್ಮೆಂಟ್ ಕನ್ಸಂಪ್ಷನ್ ವೀಕ್ಷಕರೇ ಹೆಚ್ಚಾತಂತಂದ್ರ, ಅಂದ್ರೆ ಏನೇ ಗೌರ್ಮೆಂಟ್ ಕೆಪೆಕ್ಸ್ ಮಾಡುವತೈತ, ಅದು ಗೌರ್ಮೆಂಟ್ ಕೆಪೆಕ್ಸ್ ಹೆಚ್ಚು ಮಾಡ್ರ ಕಂಪ್ನಿಗೊಳಗ ಭಾಳ ಲಾಭ ಆಗ್ತೈತಿ. ಇದು ಒಂದು ವೀಕ್ಷಕರೇ ಕಾರಣ ಆಗ್ತೈತಿ ಗೌರ್ಮೆಂಟ್ ಕನ್ಸಂಪ್ಷನ್ ಹೆಚ್ಚಾಗ್ತೈತಿ ಅಂತ ಹೇಳ್ಯಾರ. ಅರ್ಬನ್ ಸಿಟೀಸ್ನಾಗ ಆಗಲಿ ವೀಕ್ಷಕರೇ, ಟಿಯರ್ 1 ಟಿಯರ್ 2 ಸಿಟೀಸ್ನಾಗನು ವೀಕ್ಷಕರೇ ಕನ್ಸಂಪ್ಷನ್ ಹೆಚ್ಚಾಗ್ತೈತಿ. ಅದ ಕಾರಣ Sensex 70,000ದಿಂದ 1 ಲಕ್ಷದ ಮ್ಯಾಗ ಹೋಗ್ಬೋದಂತ Morgan Stanley ಅವ್ರಿಗೆ ಅನಿಸ್ತೈತಿ. ವೀಕ್ಷಕರೇ, ಲಾಸ್ಟ್ ರೀಸನ್ ಏನ್ ಕೊಟ್ಟಾರಂತಂದ್ರ 1 ಲಕ್ಷ Sensex ಟಚ್ ಆಗ್ತೈತೆ ಅಂತ ಅನ್ಸಾಕ ಲಾಸ್ಟ್ ರೀಸನ್ ಏನಂತ ಹೇಳ್ಯಾರಂತಂದ್ರ Morgan Stanley ಅವರ ಇನ್ಫ್ಲೇಷನ್. 2025ರದ್ದು ಏನಿದ್ ಫೈನಾನ್ಷಿಯಲ್ ಇಯರ್ ಐತ್ಲ ರೀ, ಅದಕ್ಕಿಂತ ಕಡಿಮೆ ಇನ್ಫ್ಲೇಷನ್ ಈಗ ನೆಕ್ಸ್ಟ್ ಬರೋ ಫೈನಾನ್ಷಿಯಲ್ ಇಯರ್ನಾಗ ಇರ್ತೈತೆ ಅಂತ ಹೇಳ್ಯಾರ. ಈಗ ಮುಂದೆ ಬರೋ ಫೈನಾನ್ಷಿಯಲ್ ಇಯರ್ನಾಗ ಇನ್ಫ್ಲೇಷನ್ 4.3% ಇರ್ಬೋದು ಅಂತ ಇವ್ರದ್ದು ಅನುಮಾನ ಐತಿ. ಅದ ಥರ ಏನ್ರ ಆದ್ರ ನಮ್ಮ Sensex 70,000ದಿಂದ 1 ಲಕ್ಷದ ಮ್ಯಾಗ ತಲುಪ್ತೈತಂತ Morgan Stanley ಅವ್ರಿಗೆ ಅನಿಸ್ತೈತಿ. ಈಗ ವೀಕ್ಷಕರೇ, ಬರೀ Morgan Stanley ಅವ್ರದ Sensex ಒಂದ್ ಚಾರ್ಟ್ ಅನ್ನ ಕೊಟ್ಟಾರ. ಆ ಚಾರ್ಟ್ನಾಗ ನಾವು ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ, ಏನೇನ್ ಕೊಟ್ಟಾರಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ, ಇದ ಚಾರ್ಟ್ ನೋಡ್ಬೋದ. ಈಗ Sensex ಕರೆಂಟ್ ಪ್ರೈಸ್ ಹತ್ರ ಕೊಟ್ಟಾರ. ಅವ್ರದ್ದು ಯಾವಾಗ ಪಬ್ಲಿಷ್ ಮಾಡ್ಯಾರ ಅವಾಗಿಂದ ಐತಿ ಡೇಟಾ. ಈಗ ಒಂದ್ ವಾರ ಹಿಂದ್ ವೀಕ್ಷಕರೇ ಪಬ್ಲಿಷ್ ಮಾಡ್ಯಾರ. ನೋಡ್ಬೋದು ನೀವು, 74,340 ಐತಿ. ಇಲ್ಲಿಂದ ಏನ್ರಿ 25% ಏರಿದ್ರ 93,000 ಹೋಗ್ಬೋದು ಅಂತ ಹೇಳ್ಯಾರ Sensex. ಇಲ್ಲಿಂದ 41% ಏರಿದ್ರ 1,05,000 ಹೋಗ್ಬೋದಂತ Morgan Stanley ಅವರ ಹೇಳ್ಯಾರ. ವೀಕ್ಷಕರೇ, ನಾ ಏನ್ ನಿಮಗೆ ಹೇಳಿದ್ ನೀವೆಲ್ಲ ಪಾಯಿಂಟ್ಸ್, ಇವೆಲ್ಲ ಪಾಯಿಂಟ್ಸ್ ಪ್ರಕಾರ ಆತಂತಂದ್ರ 41% Sensex ಇಲ್ಲಿಂದ ಏರ್ಬೋದು ಅಂತ ಹೇಳ್ಯಾರ. ಅತ್ರ ಇಂದ ಒಂದೆರಡು ಪಾಯಿಂಟ್ ಏನ್ರ ಆಗ್ಲಿಲ್ಲ, ಉಳಿದಿದ್ದು ಎಲ್ಲ ಅದು ಅಂತಂದ್ರೆ 25% ಏರ್ಬೋದು ಅಂತ ಹೇಳ್ಯಾರ. 25% ಏರಿದ್ರೂ 93,000 ಹೋಗ್ತೈತಿ. ವೀಕ್ಷಕರೇ, ಇವೆಲ್ಲ ಪ್ರಕಾರ ಆಗಲಿಲ್ಲ, ಏನ್ರೆ ಕೆಟ್ಟ ಪರಿಸ್ಥಿತಿ ಆತಂತಂದ್ರ ಇದು ಒಂದು ಹೇಳ್ಯಾರ ವೀಕ್ಷಕರೇ, ಬೇರಿಶ್ ಔಟ್ಲುಕ್ ಕೊಟ್ಟಾರ. ಅದೇನ್ ಕೊಟ್ಟಾರ ಅಂತಂದ್ರ ಇಲ್ಲಿಂದ 15% ಡೌನ್ ಹೋಗೋ ಚಾನ್ಸಸ್ ಅನ್ನು ಭಾಳ ಐತಿ. ಇವ್ರದ್ದು ಏನೇನ್ ಅನುಮಾನವನ್ನ ಹಚ್ಚಾರ್ಲಾರಿ, ನಾ ನಿಮಗೆ ಹೇಳಿದ್ನಿ, ಅದ್ರ ಪ್ರಕಾರ ಆಗ್ಲಿಲ್ಲ ಅಂದ್ರೆ ಇಲ್ಲಿಂದ 15% ಡೌನ್ ಅಂತಂದ್ರೆ 70,000ಗೂ Sensex ಹೋಗ್ಬೋದಂತ Morgan Stanley ಅವರು ಹೇಳ್ಯಾರ. ಈಗ ವೀಕ್ಷಕರೇ, ನಾ 25% ಮತ್ತು 41% ಎದಕ್ಕೆ ಎದಕ್ಕೆ ಏರ್ಬೋದ, ಏನೇನಾದ್ರೆ ಏರ್ಬೋದಂತ ಹೇಳಿದ್ನಿ. ಈಗ ಇಲ್ಲಿಂದ 15% ಎದಕ್ ಬೀಳ್ಬೋದು Sensex, ಅವ್ ಏನ್ ಮೇನ್ ರೀಸನ್ಗಳು ಇರ್ಬೋದು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಒಂದನೇ ಪಾಯಿಂಟ್ ಏನ್ ಹೇಳ್ಯಾರಂತಂದ್ರ Sensex ಇಲ್ಲಿಂದ 15% ಡೌನ್ ಹೋಗ್ಬೋದು ಅನ್ನಕ್ ಒಂದನೇ ರೀಸನ್ ಏನ್ ಹೇಳ್ಯಾರಂತಂದ್ರ ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ್ the ವಾರ.
ಟೆರಿಫ್ ವೀಕ್ಷಕರೇ, ಇದೇ ಥರ ಎಲ್ಲ ದೇಶಗಳಿಗೆ ಹಚ್ಕೊಂಡ್ ಹಚ್ಕೊಂಡ್ ಕುಂತ್ರ ಅಂದ್ರೆ ಇದು ನಮ್ಮ stock market ಭಾಳ ದೊಡ್ಡ ಕೆಟ್ಟ ಪರಿಣಾಮ ಬೀಳ್ತೈತಿ. ಅನಾನ ಇಲ್ಲಿಂದ 15% ಡೌನ್ ಬೀಳ್ಬೋದಂತ Morgan Stanley ಅವರ ಹೇಳ್ಯಾರ. ಎರಡನೇ ರೀಸನ್ ಏನು ಹೇಳ್ಯಾರ ಅಂತಂದ್ರ ಏಪ್ರಿಲ್ 2 ತಾರೀಕು ರೆಸಿಪ್ರೋಕಲ್ ಟೆರಿಫ್ದ ಅಂಜಿಕಿನೂ ಹೇಳ್ಯಾರ. ಈಗ ವೀಕ್ಷಕರೇ, ಇದು ಮಾರ್ಚ್ ಮುಯಾಗ ಬಂತ. ಏಪ್ರಿಲ್ 2ಕ್ಕೆ ಏನ್ರೆ ಡೊನಾಲ್ಡ್ ಟ್ರಂಪ್ ರೆಸಿಪ್ರೋಕಲ್ ಟೆರಿಫ್ ಹಚ್ಚಿರ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಅಷ್ಟೇ ಇಲ್ಲ ವೀಕ್ಷಕರೇ, ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟಿಗೆ ಇದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಇಲ್ಲಿಂದ ನಮ್ಮ stock market 15% ಡೌನ್ ಹೋಗೋ ಚಾನ್ಸಸ್ ಭಾಳ ಆಗ್ತೈತಿ. ಅನಾನ ವೀಕ್ಷಕರೇ, ಏಪ್ರಿಲ್ 2 ಮ್ಯಾಗೂ ನಿಮ್ದು ಕಣ್ಣಿರ್ಬೇಕ. ಅವಾಗ ಏನ್ರೆ ರೆಸಿಪ್ರೋಕಲ್ ಟೆರಿಫ್ ಹಚ್ಚಿರ ಇಲ್ಲಿಂದ Sensex ಭಾಳ ಬೀಳೋ ಚಾನ್ಸಸ್ ಐತಂತ Morgan Stanley ಅವ್ರದ ರಿಪೋರ್ಟ್ನಾಗ ಹೇಳ್ಯಾರ. ವೀಕ್ಷಕರೇ, ಮೂರನೇ ರೀಸನ್ ಏನು ಕೊಟ್ಟಾರ ಅಂತಂದ್ರ Morgan Stanley ಅವರ ಗ್ಲೋಬಲ್ ರಿಸೆಷನ್. ಏನ್ರೆ ವೀಕ್ಷಕರೇ, ಗ್ಲೋಬಲ್ನಾಗ ರಿಸೆಷನ್ ಬಂತ, ಈಗ US ನಾಗ ಬರಾತೈತಿ ಹಂಗ ಹಿಂಗ ಅಂತ ಭಾಳ ನ್ಯೂಸ್ಗಳು ಬರತ್ತವ. ಅದ ಥರ ಏನ್ರಿ ವೀಕ್ಷಕರೇ ಆತ ಗ್ಲೋಬಲ್ನಾಗ ರಿಸೆಷನ್ ಬಂತಂತಂದ್ರ ಇದು ಒಂದ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಐತಿ ಅಂತ Morgan Stanley ಅವ್ರು ಹೇಳ್ಯಾರ. ಮತ್ತು ವೀಕ್ಷಕರೇ, ಲಾಸ್ಟ್ ಪಾಯಿಂಟ್ ಏನು ಹೇಳ್ಯಾರ ಅಂತಂದ್ರ US ಮತ್ತು ಗ್ಲೋಬಲ್ ಮಾರ್ಕೆಟ್ದ ಎಕನಾಮಿಕ್ ಪರ್ಫಾರ್ಮೆನ್ಸ್ ಯಾವ ಥರ ಇರ್ತೈತೆ ಅಂತ ನೋಡ್ಬೇಕಾ. ಅದು ಪರ್ಫಾರ್ಮೆನ್ಸ್ ಏನ್ರಿ ಚಲೋ ಇತ್ತಂತಂದ್ರ ಚಲೋನ Sensex ಏರ್ತೈತಿ. ಬಟ್ ಅದು ಏನ್ರಿ ಕೆಟ್ಟ ಇತ್ತಂತಂದ್ರ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಇಲ್ಲಿಂದ Sensex 15% ಕೆಳಗೆ ಬೀಳೋ ಚಾನ್ಸಸ್ ಹೆಚ್ಚಾಗ್ತೈತಿ ಅಂತ Morgan Stanley ಅವರ ಹೇಳ್ಯಾರ. ವೀಕ್ಷಕರೇ, ಇದೇ ಇತ್ತು Morgan Stanley ಅವ್ರ ರಿಪೋರ್ಟ್. ಇಲ್ಲಿಂದ ಮ್ಯಾಗ್ ಏರಿದ್ರ ಎದಕ್ ಎದಕ್ ಏರ್ಬೋದು, ಯಾವ್ಯಾವ ರೀಸನ್ ಇರ್ಬೋದು ಅಂತಾನು ಹೇಳ್ಯಾರ. ಇಲ್ಲಿಂದ ಬಿದ್ರನು ಯಾವ್ಯಾವ ರೀಸನ್ ಇರ್ಬೋದು ಅಂತ ಹೇಳ್ಯಾರ. ಬಟ್ ಈ ಚಾರ್ಟ್ನಾಗ ನೋಡ್ರ ಒಂದ್ ಏನ್ ಗುರ್ತಾಗ್ತೈತೆ ಅಂತಂದ್ರ ಏರಿದ್ರ 25% ಮಿನಿಮಮ್ ಇರ್ತೈತಿ, ಮ್ಯಾಕ್ಸಿಮಮ್ 41% ಏರ್ತೈತೆ ಅಂತ Morgan Stanley ಅವ್ರು ಹೇಳ್ಯಾರ. ಬಿದ್ರ ಬರೇ 15% ಬೀಳ್ತೈತಿ ಇಲ್ಲಿಂದ ಅಂತ Morgan Stanley ಅವ್ರು ಹೇಳ್ಯಾರ. ಇದ್ರ ಮುಖಾಂತರ ಏನ್ ನಮಗೆ ಗುರ್ತಾಗ್ತೈತೆ ಅಂತಂದ್ರೆ ನಮ್ಮ ಮಾರ್ಕೆಟ್ ಈಗ ರಿಸ್ಕ್ ಟು ರಿವಾರ್ಡ್ ಪರ್ಪಸ್ಲೆ ಭಾಳ ಚಲೋ ಐತೆ ಅಂತ ಅನಿಸ್ತೈತಿ. ಯಾಕಂದ್ರೆ ಬರೀ ಡೌನ್ ಸೈಡ್ 15% ಕೊಟ್ಟಾರ, ಬಟ್ ಅಪ್ ಸೈಡ್ 25ರಿಂದ 41% ಕೊಟ್ಟಾರ ಅಂತಂದ್ರೆ ರಿಸ್ಕ್ ಟು ರಿವಾರ್ಡ್ ಭಾಳ ಚಲೋ ಐತಿ ಮಾರ್ಕೆಟ್ನಾಗ ಅಂತ ಈ ಮುಖಾಂತರನು ನಮಗ ಗುರ್ತಾಗ್ತೈತಿ. ಈಗ ವೀಕ್ಷಕರೇ, ಕೆಲವೊಂದು ಸ್ಟಾಕ್ ರೆಕಮೆಂಡೇಶನ್ ಅವ್ರು ಕೊಟ್ಟಾರ. ಇದು ಬಾಯ್ ಸೆಲ್ ರೆಕಮೆಂಡೇಶನ್ ಇಲ್ಲ ವೀಕ್ಷಕರೇ, ಇದು ಬರೇ ಎಜುಕೇಶನ್ ಪರ್ಪಸ್ ಸಂಬಂಧ ತಿಳ್ಕೊರಿ. ನಾನು SEBI registered financial adviser ಇಲ್ಲ, ರಿಸರ್ಚ್ ಅನಾಲಿಸ್ಟನು ಇಲ್ಲ, ಅದು ನಿಮ್ದ ತಿಳಿಯಾಗಿರ್ಬೇಕ. ನೋಡ್ಬೋದು ವೀಕ್ಷಕರೇ, ಯಾವ್ಯಾವ ಸ್ಟಾಕ್ಗಳು ಕೊಟ್ಟಾರಂತಂದ್ರೆ Morgan Stanley ಅವರು ಜುಬ್ಲಿಯಂಟ್ ಫುಡ್ ವರ್ಕ್ ಮತ್ತು Mahindra and Mahindra, Maruti Suzuki, Trent, Bajaj Finance, ICICI Bank, Titan Company, Larsen and Toubro, UltraTech Cement, Infosys ಇವು 10 ಕಂಪ್ನಿಗಳ ಮ್ಯಾಗ ಇವರ ಓವರ್ ವೇಟ್ ಇದಾರಂತ Morgan Stanley ಅವರು ಹೇಳ್ಯಾರ ವೀಕ್ಷಕರೇ. ವೀಕ್ಷಕರೇ, ಇವೆಲ್ಲ ಸ್ಟಾಕ್ಗಳನ್ನು ನೀವು ಅಬ್ಸರ್ವ್ ಮಾಡ್ಬೋದ. ನಾನು ನಿಮಗೆ ಡೀಟೇಲ್ದಾಗ ಹೇಳ್ತೇನೆ. ಈಗ ಜನರ ಕಡೆ ಏನು ಟ್ಯಾಕ್ಸ್ ಉಳಿತೈತ್ಲ ರೀ, ಟ್ಯಾಕ್ಸ್ ಏನು ತುಂಬ್ತೀರ ರೊಕ್ಕ ಉಳಿತೈತ್ಲ ರೀ, ಅದನ್ನ ಕನ್ಸಂಪ್ಷನ್ ಹೆಚ್ಚು ಸ್ಪೆಂಡ್ ಮಾಡ್ತಾರ. ಇಲ್ಲಿ ನೋಡ್ಬೋದ ಹೆಚ್ಚು ಕನ್ಸಂಪ್ಷನ್ದು ಕಂಪ್ನಿಗಳು ಇದಾವ. ನೋಡ್ಬೋದ ಜುಬ್ಲಿಯಂಟ್ ಫುಡ್ ವರ್ಕ್ ರೊಕ್ಕ ಉಳಿದ್ರೆ ಜನರ ತಿನ್ನಾಕ ಹೋಗ್ತಾರ, ನಾನು ಈ ಕಂಪ್ನಿಗೆ ಲಾಭ ಆಗೋ ಚಾನ್ಸಸ್ ಹೆಚ್ಚೈತಿ. ಮತ್ತು ಜನರ ಕಡೆ ರೊಕ್ಕ ಉಳಿದು ಅಂತಂದ್ರೆ ಕಾರ್ ಅದನ್ನು ತಗೋತಾರ. ಅದಕ್ಕಾರ ಮಹೇಂದ್ರ ಆ್ಯಂಡ್ ಮಹೇಂದ್ರ ಇಟ್ಟಾರ, ಮಾರುತಿ ಸುಜುಕಿ ಇಟ್ಟಾರ, ಅರಿವಿಗಳನ್ನ ತಗೊಳಕ ಟ್ರೆಂಟ್ ಅನ್ನ ಇಟ್ಟಾರ. ನೀವು ಯಾವ್ದ್ರೆ ಫೈನಾನ್ಸ್ ಅನ್ನ ಮಾಡಿ ಫ್ರಿಜ್ TV ಅದು ತಗೋಬೇಕನ್ನ ಬಜಾಜ್ ಫೈನಾನ್ಸ್ ಇಟ್ಟಾರ ವೀಕ್ಷಕರೇ. ಮತ್ತು ICICI bank ಇಟ್ಟಾರ, ಬ್ಯಾಂಕಿಂಗ್ ಸೆಕ್ಟರ್ನಾಗಿಂದ ಒಂದು ಸ್ಟಾಕ್. ಟೈಟನ್ ಕಂಪ್ನಿ ಇಟ್ಟಾರ, ಗೋಲ್ಡ್ ಪ್ರೈಸ್ ಇರತೈತಿ ಮತ್ತು ಜನರು ವಾಚ್ ಅದು ತಗೋತಾರೆ ಈಗ ಟ್ಯಾಕ್ಸ್ ಉಳಿದಿದ್ದು ರೊಕ್ಕದ್ಲೆ, ಅದ ಕಾರಣ ಟೈಟನ್ ಕಂಪ್ನಿ ಇಟ್ಟಾರ. ಲಾರ್ಸನ್ ಆ್ಯಂಡ್ ಟ್ಯೂಬ್ರೋ ಮತ್ತು ಅಲ್ಟ್ರಾಟೆಕ್ ಸಿಮೆಂಟ್ ಇಟ್ಟಾರ. ಇವು ಎರಡು ಕಂಪ್ನಿ ಗೌರ್ಮೆಂಟಿಗೆ ಹೆಚ್ಚು ರಿಲೇಟೆಡ್ ಇರ್ತಾವ. ಗೌರ್ಮೆಂಟ್ ಬಿಸ್ನೆಸ್ ಇವಾಗ ಸಿಕ್ಕಿದ್ರೆ ಭಾಳ ಚಲೋ. ಅದ ಕಾರಣ ಈಗ ಗೌರ್ಮೆಂಟನು ಸ್ಪೆಂಡಿಂಗ್ ಹೆಚ್ಚು ಮಾಡೋ ಚಾನ್ಸಸ್ ಐತಂತ Morgan Stanley ಅವ್ರದ್ದು ಅನುಮಾನ ಐತ್ಲ ರೀ. ಅದ ಕಾರಣ L&T ಮತ್ತು ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿನೂ ಇಟ್ಟಾರ ಇವ್ರದ್ದು ರೆಕಮೆಂಡೇಶನ್ನಾಗ ಮತ್ತು IT ನಾಗ ಇನ್ಫೋಸಿಸ್ ಇಟ್ಟಾರ. ವೀಕ್ಷಕರೇ, ಇವೇನು ಬಾಯ್ ಸೆಲ್ ರೆಕಮೆಂಡೇಶನ್ ಇಲ್ಲ, ಇದೇನು ರಿಪೋರ್ಟ್ನಾಗ ಐತೆ ಅದ ನಿಮಗೆ ಹೇಳಿದ್ನಿ. ತಿಳಿದ್ರಿ ವೀಕ್ಷಕರೇ? ಇದೇ ಇತ್ತು ಇವತ್ತಿನ ಇದು ವಿಡಿಯೋ. ಎಲ್ಲ ಡೀಟೇಲ್ದಾಗ ನಿಮಗೆ Morgan Stanley report ತಿಳಿದೈತಂತ ನನಗೆ ಅನಿಸ್ತೈತಿ. ನಿಮಗೆ ತಿಳಿದೈತೇನಿಲ್ಲ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.